ಮೂರು ಲಿಂಗ ಇದ್ದಕಿ ಒಬ್ಬಕಿದಾಳ, ಆಕಿ ಹೆಸರೇನ?
ಹ
ಏ ಮೂರು ಎದಿ ಇದ್ದಕ್ಕಿದಾಳು, ಆಕಿ ಹೆಸರೇನ? ಒಂದ್ ನಡಬರ್ಕಿನ ಎದಿ ಹೋಗ್ಬೇಕಾದ್ರೆ ಯಾವ ಟೈಮ್ದೊಳಗೆ ಹೋಗೈತೆ ಅಂತ ಕೇಳ್ತಾರ.
ಹೌದ್ರಲ್ಲ.
ಆ ದೇವಿ ಹೆಸರು ಹೇಳ್ತಾನೆ ಕೇಳಿ ನಿನಗ ಪುರಾಣ ಲೇಖಿನ.
ಹಾ, ಬರ್ಕೋ ಕೈಯಾಗ.
ಆ ದೇವಿ ಹೆಸರು ಯಾವ್ದಪ್ಪ ಅಂದ್ರ ಕಾಮಾಖ್ಯ ದೇವಿ ಅಂತೇಳಿ ಆ ದೇವಿ ಹೆಸರ.
ಹೌದು ಹೌದಿವ.
ಆಕಿಗೆ ಮೂರು ಎದಿ ಇದ್ದು ಅವು ಯಾವ ಟೈಮ್ದೊಳಗೆ ಹೋಗ್ಯಾವಪ್ಪ ಅಂದ್ರೆ ಆಕಿ ಜನ್ಮ ಕುಂಡ್ಲಿ ಒಳಗೆ ಬರ್ದಿತ್ತು.
ಹೌದಲ್ಲ. ಯಾವಾಗ್ರಿ? ಹೌದು.
ಹುಟ್ಟಿದ ತಕ್ಷಣ ಮೂರು ಎದಿ ನಿನ್ನಲ್ಲಿ ಉಳಿತಾವ. ಯಾಕಂದ್ರೆ ಪರಮಾತ್ಮ ಹೆಂಗ ತ್ರಿನೇತ್ರ ಅದಾವಲ್ಲ ಹಂಗ ಮೂರ ಕುಚ ತಗೊಂಡು ಹುಟ್ಟುತ್ತಿ ನೀನು.
ಹ ಅದವಲ್ಲ. ಹೌದು.
ಅದೇ ಪರಮಾತ್ಮ ಬಂದ ಕಾಮಾಖ್ಯ ದೇವಿ ಎದಿಗೆ ಸ್ಪರ್ಶ ಮಾಡಿದಾಗ ಅವಾಗ ಒಂದ್ ಎದಿ ಕಮ್ಮಿಯಾಗಿ ಎರಡು ಎದಿ ಉಳಿತಾವ ಅಂತೇಳಿ ಆಕಿ ಜನ್ಮ ಕುಂಡ್ಲಿ ಒಳಗೆ ಬರ್ದಿತ್ತು.
ಹ ಅವಾಗ ಹೌದು ಹೌದಿವ.
ಯಾವ ತಾಯಿ ಕಾಮಾಖ್ಯ ದೇವಿಗೆ ಸದ್ದಕ್ಕ ಈ ಕಂಚಿ ಕಾಮಾಕ್ಷಿ ಒಳಗ ನೋಡ್ಲಕ್ ಸಿಗ್ತೈತಿ.
ಹೌದ್ರಲ್ಲ.
ಮೂರು ಎದಿ ಇದ್ದು ಒಂದ್ ಎದಿ ಹೋಗಿ
ಆಗಿಯಾಗ ಆಗಿಯಾಗ ಆಗಿಯ
ಏ ಆಗಬೇಕು
ಆಗಬೇಕು ಗಪ್ಪ,
ಬಾ ಕೇಳಿ
ಆಗಬೇಕು ಗಪ್ಪ.
ಹಾಲಿಗೆ
ಹಾಕಿದ
ಹಾಲಿಗೆ
ಹಾಕಿದಂಗಯಪ್ಪ ಆಗಿಯಾಗ ಆಗಿಯಾಗ ಆಗಿಯ
ಏ ಊರ ಜಗದ ಜಂಪ
ಬಾಳಿಗೆರೆ ಊರ ಜಗದ ಜಂಪ,
ಬಾಳಿಗೇರಿ
ಊರ ಜಗದ ಜಂಪ.
ದೇವಿಗೆ
ಬಾಗಿಯಾಗ ಬಾಗಿಯಾಗ
ದೇವಿಗೆ ಏರ್ಸಿಗೋ.
ಗಲೆ ಬಾಗಿಯಾಗ ಬಾಗಿಯಾಗ.
ಏನ್ ಹೇಳತ್ತೀರಿಪ್ಪ ನಮ್ಮ ಸರಿಜೋಡಿ ಕಲಾವಿದರು?
ಮತ್ತ ಪರಮಾತ್ಮನ ಸೇವಾ ಮಾಡ್ಲಕತ್ತಾರಿ.
ಪರಮಾತ್ಮನ ಸೇವೆ ಹೆಂಗ ಮಾಡಾಕತ್ಯಾರಪ್ಪ ಅಂದ್ರೆ ಅಂಬೇವಾಡ ಗ್ರಾಮದವರ ಹಾಡಲಕ್ಕ ಕರೆಸರಿ ನಮನ.
ಹೆಂಗ್ರಿ? ಹೌದ್ರಲ್ಲ.
ಹಾಡಿನ ಅರ್ಥ ಹಾಡಿನ ಒಳಗ ಸಿಕ್ಕ ಬಿದ್ದದ್ರಿ.
ಹ
ಸಿಕ್ಕದ ಉಚ್ಕೋಬೇಕಂದ್ರ ಜಾತ್ರೆ ಗದ್ದಲ ಎದ್ದೈತಿ.
ಯಾರೇ ಎದ್ದೈತಿ.
ಗದ್ದಲ ಜೀವಂತ ಗುದ್ಲಿಂಗಪ್ಪ ಇವರಿಗೆ ಗುದ್ದೈತಿ.
ಹೌದ್ರಲ್ಲ.
ಇದ್ದ ದೇವ್ರು ಇದ್ದಲ್ಲಿ ಮರ್ತ ಬಿದ್ದ ದೇವ್ರ ನೆನಸೋದಾತ.
ಹ
ಮುದ್ದಲ ಮನಗು ಹೊತ್ತು ಹೊತ್ತ ಬಂತ ಹೆತ್ತ ಪದ್ಧತಿ ಅಂತ ಹೇಳತ್ತೆ.
ಅಂತ ಇಲ್ಲಿ ತಂದು ಇಟ್ಟಾನೆ ಅವ.
ಅಂದ್ರ ದೇವ್ರದಾನು ದೇವ್ರಂದ್ರ ದೊಡ್ಡವ.
ಹ ಹೌದು
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಹೊಟ್ಟಿಗೆ ಹಾಕಿ ಸಾಕಿ ಸಲುವಂತ ಭಗವಂತ ದೊಡ್ಡವ ಅಂತ ಹೇಳತ್ಯಾರ.
ಹೌದು ಹೇಳ್ತಾನೆ ಇವ ಸಹಕಲಾವಿದ್ರು.
ನಮದು ಒಂದು ಅಡ್ಡಿ ಅದರಿಪ.
ನಮ್ಮನೆ ಹೆಂಗ್ರಿವ?
ದೇವ್ರ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಅನ್ನ ಹಾಕ್ತಾನ ಭಗವಂತ.
ಹೌದು.
ಒಂದ ದೇವ್ರದಗದ ಹೆಂಗ ಬರೇ ಚಲೋ ಅಷ್ಟ ಮಾಡ್ಕೋತ ಹೋಗ್ಬೇಕು, ಕೆಟ್ಟದಗದ ಮಾಡಬಾರ್ದ ದೇವ್ರುಗಳ.
ಹೆಂಗ್ರಿ? ಏ ಅವ್ ಮಾಡ್ಬಾರಲ್ಲ, ದೇವ್ರಿದ್ದಾವ.
ದೇವ್ರಿಗೆ ಕರ್ಮ ಸುತ್ತಗೋಬಾರ್ದ, ಅನ್ಯಾಯ ಮಾಡಿರಬಾರ್ದ.
ಹೌದ್, ಮಾಡಿರ್ಬಾರ್ದು.
ದೇವ್ರ ಬರೇ ನ್ಯಾಯದಿಂದ ನಡ್ಕೋತ ಬಂದಿರ್ಬೇಕು ಅಂದ್ರ ದೇವ್ರ ದೊಡ್ಡದ.
ಹಾ, ದೊಡ್ಡವ್ರಲೆ
ಆದ್ರೆ ಇವ್ರ ದೇವ್ರುಗಳು ಬೇರೆ ಮಾಡ್ಯಾವ್ರಿಪ್ಪ.
ಇವ್ರು ಹೆಂಗ್ ಮಾಡ್ಯಾರ್ರಿ ದೇವ್ರುಗಳು?
ಅದಕ್ಕೆ ಈ ಕವಿಗಳೇನ್ ಹೇಳ್ತಾರೋ,
ಏನಂತ್ರವಾ?
ಸರ್ವ ಸಂಪತ್ ಗುಣದ ದೇವ್ರಿಗೆ ಕರ್ಮಿನ ಕಾರಣ ಒಪ್ಪನ,
ನಾದ ಏನ ಕಮ್ಮ ಆತಪ್ಪ.
ಪಾಪ ಪುಣ್ಯ ಜೋಡ ಬರಿದು ಶಿವಗ ಏನ
ಕಾರಣ
ಅವ ಪಾಪ ಬಿಟ್ಟ ಮಾಡೋದಿತ್ರಿ ಯೋಗ
ಸಾಧನ
ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ ಅವಂಗ
ದೋಷ ಅಲ್ಲೇಣ ಪಾಪ ಅಲ್ಲೇಣ.
ಏ ಗಜಾಸುರ ದೈತ್ಯನ ಮರಣ
ಮಾದೇವಕ ತಗೊಂಡ ಪ್ರಾಣ
ಏ ಪರರ ಹತ್ಯೆ ಮಾಡುದ ಆತಗ ನಿನ್ನ ಲೋಕನಾಥ ಮಾಡೋ ಕೃತ ಅವನ
ಪಾಪ ಅಲ್ಲೇಣ ಕಥ ರೀತಿ ಯಾವುದೇಣ ಜಾತಿ ಯಾವುದೇಣ ಹಾಗೆ ಆಗ ಹಾಗೆ ಆಗ ಹಾಗೆ
ನಿನ್ನ ಲೋಕನಾಥ ಮಾಡೋ ಕೃತ ರೀ
ರೀತಿ ಯಾವುದೇಣ ಅವನ ಜಾತಿ ಯಾವುದೇಣ ಹಾಗೆ ಆಗ ಹಾಗೆ ಆಗ ಹಾಗೆ
ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ
ಹೇಳ್ತಿ
ಏ ಸವಿ ಹತ್ತಿ ತಿಂದಂಗಲ್ಲೋ
ಬಾಳೆಯ ಹಣ್ಣ
ಬಾಳ ಬಡಾಯಿ ಮಾಡಿ ಬೆಳೆಸಿ ಹೇಳ್ತೀನಿ ನಿನ್ನ
ನಿನ್ನ ಸಂಬಾಣ
ಸಾಂಬನ ಐದ ಮುಖದ ನಾಮ ಕೇಳ್ತೀನಿ ಅವನ
ಹೆಸರ ಏನೇಣ ಹೆಸರ ಏನೇಣ
ಏ ಬಾಳ ದಿನಕ್ಕ ಬಿದ್ದದಿ ಗಂಟ ಗೊಳ್ಳ ಹೇಳಿ
ಹೋಗಡ ಹೊರಟ
ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಇದರ ಜವಾಬ್ ಹೇಳೋ ಸಭಾದಾಗ
ಹೇಳೋ ಉತ್ಪನ್ನ ಯಾಕ ಅನುಮಾನ ಹಾಗೆ ಆಗ ಹಾಗೆ ಆಗ ಹಾಗೆ
ಇದರ ಜವಾಬ್ ಹೇಳೋ ಸಭಾದ
ದಾಗ ಯಾಕ ಅನುಮಾನ ಹಾಗೆ ಆಗ ಹಾಗೆ ಆಗ ಹಾಗೆ
ಮೊದಲಾದಿ ನಾರಾಯಣಗ ಆಲದ ಎಲಿ ಆದ
ಆದರೆ
ಏ ಆಧಾರಿಲ್ಲದ ಯಾವ ದೇವರ ಅಂತ್ರ ನೆಂತ
ತಾನ
ನಿಮ್ಮ ನಾರಾಯಣಗ ನಾರದ ಮುನಿ
ಗುರು ಅಲ್ಲೇಣ
ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ಓಡಿ
ವಾದ ಒಂದೇಣ ವಾದ ಒಂದೇಣ
ಏ ಸೋಳ ಸಾವಿರ ಗೋಪ್ಯರ ಮ್ಯಾಲ ಮನಸ್ಸ ಮಾಡಿದ ನಾರದ.
ನಾರದ ಮೋಣಿ
ಹೌದು.
ಏ ಜಾರ ಕರ್ಮಕ ಗುರಿಯಾಗೋದ ಏನ?
ಏನ ಕಾರಣ
ಹೆಣ್ಣಿನ ಶ್ರಾಪದಿಂದ ನಾರದ ಹಾಡದೋ ಸಾಕಿ.
ರಾಕಿ ಮಾಸ್ತರ್ನ ಹಾಗೆ ಆಗ ಹಾಗೆ ಆಗ
ಹೆಣ್ಣಿನ ಶ್ರಾಪದಿಂದ ನಾರದ ಹಾಡದೋ ಸಾಕಿ.
ರಾಕಿ ಮಾಸ್ತರ್ನ ಹಾಗೆ ಆಗ ಹಾಗೆ ಆಗ
ಪಾರ್ವತಿ ಮಗ
ಗಣಪತಿ ಮಗ ಗಣಪತಿ ಗಣಪತಿ ಗಣಪತಿ
ಅವಂಗ ತಂದಿ ಯಾವ
ಅಧಿಪತಿ ಆಗೆ ಆಗ ಹಾಗೆ ಆಗ
ಎಂತ ತಾಯಿ ಹಡ್ದಳ.
ಪತಿವರ್ತೆ ಹಡದಳ ಪ್ರತಿವರತೆ ಕೆಳವರತೆ ಪತಿವರತೆ
ಸೂರ್ಯ ಚಂದ್ರಮ್ಮ ಹುಟ್ಟ್ಯಾರ ಹೊಳದಂಗ
ಜ್ಯೋತಿ ಆಗೆ ಆಗ ಹಾಗೆ ಆಗ
ಹೇಳತ್ತೀರಪ್ಪ ಕವಿಗಳು.
ಏನಂತ ಹೇಳ್ತಾರೆ?
ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮ ಏನು ಕಾರಣ ಉತ್ಪನ್ನ ಆಗ್ಯದ?
ಹೌದು ಹೌದಿಲ್ಲ.
ಈ ಸರ್ವ ಜಗ ಎಲ್ಲ ಸಾಕಿ ಸಲುವಂತವಂಗ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಅನ್ನ ಹಾಕುವಂತವಂಗ, ಅಂತ ಪರಮಾತ್ಮಾಗ ಯಾಕೆ ಪಾಪ ಆಗೈತಿ ಅಂತ ಕೇಳ್ತಾರೆ.
ಹಾ, ಪರಮಾತ್ಮಗ. ಹೌದು ಹೌದ್ರಲ್ಲ ಇವ ಅರೆ ಐತಿ.
ಆಚೆ ಕಡೆ ಸೌಂಡ್ ಕಮ್ಮಿ ಆಗ್ಯದೇನ?
ಇವ್ರ ಆಗ್ಯಾವ.
ಇದನ್ನ ಆವತ್ರಿ ಇದು ಕೆಲಸ.
ಅದಕ್ಕೆ ಏನ್ ಹೇಳ್ತಾರಪ್ಪ ಅಂದ್ರೆ,
ಏನ್ ಹೇಳ್ತಾರ ತಂಗಿ? ಇದು ಬಂದ
ಬಂದ ಬಿತ್ರಿ,
ಹಿಂದೊಂದು ನೋಡೋನ್ ಮಾಡೋನ್ ಬಟನ್. ಇದು ಯಾಕೆ ಏನಾಗೈತಿ ನೋಡಿದ್ಕ ತಮ್ಮ?
ಬಂದೈತ್ ನೋಡ್ ತಮ್ಮದ.
ಏನೂ ಇಲ್ಲ, ಹೊಂಟತಿ ಹೋಲಿ ಆ ಕಡೆ ಹೊಂಟಿತ್ತಂದ್ರ ಹೋಲಿ.
ಹ್ಮ್ ಅದಕ್ಕೆ ಏನ್ ಕೇಳ್ತಾರಪ್ಪ ಅಂದ್ರೆ,
ಏನಂತ ತಂಗಿ?
ಯಾವ ಸರ್ವ ಸಂಪತ್ತು ಸಲುವಂತ ನಿನ್ನ ಭಗವಂತಗ ಪಾಪ ಏನ್ ಕಾರಣ ಆಗ್ಯದಪ್ಪ?
ಹೌದವ.
ಎಲ್ಲಾ ತರ ಅನ್ನ ಜೀವರಾಶಿಗೆಲ್ಲ ಅನ್ನ ಹಾಕಿ ಹೊಟ್ಟಿಗೆ ಅನ್ನ ಹಾಕಿ ಸಾಕಿ ಸಲುವಂತವಂಗ ಪಾಪ ಆಗಬಾರ್ದ.
ಹಾ, ಆಗ್ಬಾರ್ದಲ್ಲ.
ಮತ್ತ ಮೇಲಾಗಿ ಶಿಶು ಹತ್ಯ, ಗೋ ಹತ್ಯ, ಸ್ತ್ರೀ ಹತ್ಯ ಮಹಾಪಾಪ ಅಂತ ಹೇಳ್ತಾರಿಲ್ಲ.
ಮತ್ತೇನ್ರಿ? ಹೌದು ಹೌದ್ರಲ್ಲ.
ಅದಕ್ಕ ಅಂತ ಶಿಶು ಹತ್ಯ ಮಾಡುವಂತ ದೇವ್ರಿಗೆ ದೇವ್ರನ್ನಕ ಬರ್ತದೇನೋ?
ಹಾ, ಏ ಅಲ್ಲಾಕ್ ಬರುದಿಲ್ರಿ
ಬರೇ ಬಾಕಲ ಹೊರ ಕುಣಿಸಿದ್ದು ಒಂದು ಗೊಂಬೆ ನನ್ನ ಮಗ ಐತಿ ಅನ್ನೋದು ಗೊತ್ತಾಗಿಲ್ಲ ನಿನ್ನ ಪರಮಾತ್ಮ.
ಆಗಿಲ್ಲ ಆಗಿಲ್ಲ ಅವ.
ತ್ರಿ ತಿರುಗಾಡ್ಕೋತ ಹೋದಾಗ ಹೊಳ್ಳಿ ಬಂದ ಬಳಕ ಅದ ಕೂಸಿನ ಮರ್ದನ ಮಾಡಿದ ಬಳಕ ಆಮ್ಯಾಗ ಆನಿರುಂಡ ತಂದ ಹಚ್ಚಿದ ಬಳಕ ಗಣಗಳಪತಿ ಗಣಪತಿ ಈ ಕಡೆ ಬಂದ.
ಹಾ ಹಾ ಅವಾಗ ಆದ್ರಲ್ಲ
ಅದಕ್ಕೆ ಮೊದಲಂತೂ ಆಗ್ಲಕ್ ಬಂದಿಲ್ಲ.
ಸಾಧ್ಯನೇ ಇಲ್ಲ.
ಅದಕ್ಕೆ ಹೇಳ್ತಾರು, ಮೊದಲ ಆದಿ ನಾರಾಯಣಗ ಆಲದ ಎಲಿ ಆಧಾರಿತ್ತು.
ಏನಂತ ಹೇಳ್ತಾರ್ರಿ? ಎತ್ರಲ್ಲ
ಆಧಾರ ಇಲ್ಲದ ಯಾವ ದೇವರ ಅಂತರ್ ನಿಂತಾನ?
ಹೌದಲ್ಲ,
ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇನ?
ಗುರು ಅಲ್ಲೇನ?
ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ವಾದ ಒಂದಿನ.
ಹೌದವ.
ಸೋಳ ಸಾವಿರ ಗೋಪ್ಯಾರ ಮ್ಯಾಲ ಮನಸ್ಸು ಮಾಡಿದ ನಾರದ ಮುನಿ
ಏ ನಾರದ ಮುನ್ನುಗಳು ಮಾಡ್ಯಾರ್ಲೆ.
ಜಾರ್ ಕರ್ಮಕ್ಕೆ ಗುರಿಯಾಗೋದ ಏನು ಕಾರಣ?
ಹೌದು ಹೌದ,
ಹೆಣ್ಣಿನ ಶ್ರಾಪ್ ಹತ್ತಿ ನಾರದ ಹಾಡೋದು ಸಾಟಿ ಮಕ್ಕಳನ್ನ.
ಕರೆ ಐತಿವ.
ನೀವು ಹೇಳ್ತೀರಿ ಗಂಡ ಹಾಡವ್ರ, ಈಗ ಹೆಣ್ಣು ಹಾಡೋರಿಗೆ ಒಂದ ಲಿಂಗ ಐತಿ ಅಂತ ಒಮ್ಮೆ ಅತ್ತಾರ.
ಏನಂತ ಹೇಳ್ತಾರ್ರಿ? ಹಾ, ಯಾವ ಮುಂದ್ ಹಾಡವ್ ಇನ್ನ ಸೂರ್ಯವ.
ಹಾ, ಈ ಹೆಣ್ಣು ಹಾಡೋರಿಗೆ ಒಂದ ಲಿಂಗ ಐತಿ ಅಂತ ಹೇಳಿ ಮುಂದೆ ಡಪ್ಪ ಬಾರಿಸಿ ಹಾಡವತ್ತಾನೋ.
ಹಾ, ಅವ ಹೇಳ್ತಾನ್ರಲ್ಲ.
ಇನ್ನು ಹಿಂದೆ ಸೂರ್ ಬಾರಿಸೋರು
ಆ ಕಡ್ಡಿ ಬಡಿಯವ ಏನ್ ಹೇಳ್ತಾನ್ರಿ?
ಆಕೆಗೆ ಮೂರ್ ಲಿಂಗ ಅದಾವ್ರಿ. ನಿಮ್ಮ ಒಬ್ಬಾಕಿ ಹೆಣ್ಮಕ್ಳಿಗೆ ಮೂರ್ ಲಿಂಗ ಅದಾವತ್ತು ಒಬ್ರು ಹೇಳ್ತೀರಿ, ಒಂದ ಲಿಂಗ ಅದಾವತ್ತು ಒಬ್ರು ಹೇಳ್ತೀರಿ.
ಹೌದ, ವಾಪಸ್ ಹೇಳ್ತೀರಿ.
ಏನ ಇಲ್ಲೇ ತಾಲಿ ಮಾಡ್ಲಕ್ ಬಂದರಿಯೋ, ಏನ ಆ ಕಡೆದ ಹಾಡ್ಕಿನ ಮಾಡ್ಕೋತ ಬರ್ಲಾತೀರಿಯೋ?
ಹಾ, ಹೌದ.
ಒಂದರೇ ಐತಿ ಅಂತ ಹೇಳು, ಒಂದ್ರೆ ಹಿಡಿ.
ಏ ಒಂದ್ ಹಿಡಿ ಹಾದಿ.
ಇಲ್ಲಕ್ಕ ಮೂರ್ ಅದಾವತ್ ಹೇಳು, ಅದನ್ರಿ ಹಿಡಿ.
ಹೌದು,
ಹಂಗ್ಯಾಕೋ ತಮ್ಮ ಹುಡುಗತ್ಲೆ ಎರಡು ನಾಲಿಗೆದವನು ಸಾಹೇಬ,
ಒಟ್ಟ ಮಣ್ಮುಖ ಹಾವಿದ್ದಂಗ ಇವ ಆರ್ ತಿಂಗಳು ಹಿಂಗೊಮ್ಮೆ, ಆರ್ ತಿಂಗಳು ಹಿಂಗೊಮ್ಮೆ.
ಹಂಗ ಮಾಡ್ಲಕ್ ಹೋಗಬೇಡ, ಒಂದ್ ಹಿಡಿ.
ಹೌದು ಹೌದಲ್ಲ.
ಅದಕ್ಕ ಮೂರು ಲಿಂಗ ಇದ್ದಕ್ಕೆ ಒಬ್ಬಾಕಿದಾಳ, ಆಕಿ ಹೆಸರೇನ?
ಏನೈತ್ರಿ? ಹಾ,
ಏ ಮೂರು ಎದಿ ಇದ್ದಕ್ಕಿದಾಳು, ಆಕಿ ಹೆಸರೇನ? ಒಂದ್ ನಡಬಾರಕಿನ ಎದಿ ಹೋಗ್ಬೇಕಾದ್ರೆ ಯಾವ ಟೈಮ್ದೊಳಗೆ ಹೋಗೈತೆ ಅಂತ ಕೇಳ್ತಾರ.
ಹೌದ್ರಲ್ಲ.
ಆ ದೇವಿ ಹೆಸರು ಹೇಳ್ತಾನೆ ಕೇಳಿ ನಿನಗ ಪುರಾಣ ಲೇಖಿನ.
ಹಾ, ಬರ್ಕೋ ಕೈಯಾಗ.
ಆ ದೇವಿ ಹೆಸರು ಯಾವ್ದಪ್ಪ ಅಂದ್ರ ಕಾಮಾಖ್ಯ ದೇವಿ ಅಂತೇಳಿ ಆ ದೇವಿ ಹೆಸರ.
ಹೌದು ಹೌದಿವ.
ಆಕೆಗೆ ಮೂರು ಎದಿ ಇದ್ದು ಅವು ಯಾವ ಟೈಮ್ದೊಳಗೆ ಹೋಗ್ಯಾವಪ್ಪ ಅಂದ್ರೆ ಆಕಿ ಜನ್ಮ ಕುಂಡ್ಲಿ ಒಳಗೆ ಬರ್ದಿತ್ತು.
ಹೌದಲ್ಲ. ಯಾವಾಗ್ರಿ? ಹೌದು.
ಹುಟ್ಟಿದ ತಕ್ಷಣ ಮೂರು ಎದಿ ನಿನ್ನಲ್ಲಿ ಉಳಿತಾವ. ಯಾಕಂದ್ರೆ ಪರಮಾತ್ಮ ಹೆಂಗ ತ್ರಿನೇತ್ರ ಅದಾವಲ್ಲ ಹಂಗ ಮೂರ ಕುಚ ತಗೊಂಡು ಹುಟ್ಟತಿ ನೀನು.
ಹಾ, ಅದವಲ್ಲ. ಹೌದು.
ಅದೇ ಪರಮಾತ್ಮ ಬಂದ ಕಾಮಾಖ್ಯ ದೇವಿ ಎದಿಗೆ ಸ್ಪರ್ಶ ಮಾಡಿದಾಗ ಅವಾಗ ಒಂದ್ ಎದಿ ಕಮ್ಮಿಯಾಗಿ ಎರಡು ಎದಿ ಉಳಿತಾವ ಅಂತೇಳಿ ಆಕಿ ಜನ್ಮ ಕುಂಡ್ಲಿ ಒಳಗೆ ಬರ್ದಿತ್ತು.
ಹಾ, ಅವಾಗ ಹೌದು ಹೌದಿವ.
ಯಾವ ತಾಯಿ ಕಾಮಾಖ್ಯ ದೇವಿಗೆ ಸದ್ದಕ್ಕ ಈ ಕಂಚಿ ಕಾಮಾಕ್ಷಿ ಒಳಗ ನೋಡ್ಲಕ್ ಸಿಗ್ತೈತಿ.
ಹೌದ್ರಲ್ಲ,
ಮೂರ್ ಎದಿ ಇದ್ದು ಒಂದ್ ಎದಿ ಹೋಗಿ ಎರಡು ಎದಿ ಉಳದಾವ.
ಖರೆ ಐತಿ.
ಆ ದೇವಿ ಹೆಸರು ಏನಂತ ಕೇಳಿ ಕಾಮಾಖ್ಯ ದೇವಿ ಅಂತ ಹೇಳಿ ಹಿಂಗಾಕಿ ನಾಮಕರಣ ಐತಿಪ.
ಹಾ, ಹೌದು ಹೌದಿವ.
ಇನ್ನ ಹೆಣ್ಣು ಆಡೋರಿಗೆ ಒಂದ ಲಿಂಗ ಐತಿ ಅಂತ ಒಮ್ಮೆ ಹೇಳ್ತಿ,
ಹಾ, ಹೇಳ್ತನ್ರಿ.
ಒಂದ ಲಿಂಗ ಐತಿ ಅಂತ ನೀ ಹೇಳ್ತಿ.
ಹೌದು.
ನಿಮ್ಮ ಸಂಘ ಎಂಬ ಶರಣ ಎರಡು ಲಿಂಗದವ ಅಂತ ಹೇಳಿ ದಿನನಿತ್ಯ ಹೂ ಹಾಕಿ ಪೂಜೆ ಮಾಡ್ತಿದ್ದ ಲಿಂಗದ ಮ್ಯಾಲ.
ಏನ್ ಮಾಡ್ತಿದ್ರಿ? ಹೌದು ಹೌದಿವ.
ಹೆಂಗ ಯಾವ ಮುಗ್ಧ ಸಂಗಯ್ಯ ದಿನನಿತ್ಯ ಬಸವಣ್ಣಪ್ಪನ ಕಡೆ ಹೋಗ್ತಿದ್ದ.
ಹೆಂಗ್ರಿ? ಹಾ,
ಬಸವಣ್ಣಪ್ಪ ಒಂದು ಲಿಂಗ ಕೊಟ್ಟಿದ್ದೀವನ ಕೊಳ್ಳಾಗ, ಲಿಂಗ ಕೊಟ್ಟಿದ್ದೀವನ ಕೊಳ್ಳಾಗ ಅಂದ ಲಿಂಗ ಕಟ್ಟಿ ಬಿಟ್ಟಿದ್ದ.
ಹೌದ್ರಿ. ಹೌದು.
ಅವಾಗ ಈ ಬಸವಣ್ಣ ಏನ್ ಮಾಡ್ತಿದ್ದ, ದಿನನಿತ್ಯ ಭಕ್ತರಿಗೆ ಸಾಧು ಸಂತರಿಗೆ ಉಣಿಸಿ ಒಂದು ದುಡ್ಡು ಕೊಟ್ಟು ಬಿಡ್ತಿದ್ದ ಕೈಯಾಗ.
ಏನ್ ಮಾಡ್ತಿದ್ದೇವ? ಹೌದು ಹೌದ್ರಲ್ಲೇ.
ದುಡ್ಡು ಕೊಟ್ಟಾಗ ಅವಾಗ ಹೇಳ್ತಾನಿವ ಯಾರ, ಮುಗ್ಧ ಸಂಗಯ್ಯ, ಯಪ್ಪ ನನ್ನ ಕೈಯಾಗರೆ ಒಂದು ದುಡ್ಡು ಕೊಟ್ಟಿಯೋ, ಹೊಟ್ಟಿಗೇನು ಹಾಕಿದಿ, ದುಡ್ಡು ಕೊಟ್ಟದಿ, ದುಡ್ಡು ಏನು ಮಾಡ್ಲಿ ನಾ ಅಂದ.
ಆ ಹೇಳ್ತಾನಿವ. ಹೌದು ಹೌದು.
ಅವಾಗ ಅಂದವ, ನಿನಗೆ ಏನು ತಿಳಿತದ ಅದನ್ನ ಮಾಡಂದಾಗ ಇವ ಮುಗ್ಧ ಸಂಗಯ್ಯ ಎಂದು ವಿಚಾರ ಮಾಡಿದ.
ಏನಂತ ಏನಂತ ಮಾತಾನ ಮನದಾಗ?
ನಾ ಪರಸ್ತ್ರೀಯರ ಸಂಗಟ ಹೋಗಂಗಾಗ್ಯದರಿ, ಆಕಿ ಮಂಚಕ್ಕೆ ಹೋಗಂಗಾಗೈತಿ ನನಗ.
ಹೌದು ಹೌದು.
ಶಿವನಿ ಅನ್ನುವಂತ ಒಬ್ಬಾಕಿ ಹೆಣ್ಮಗಳದಾಳು, ಆಕಿ ಮಂಚಕ್ಕೆ ಹೋಗಂಗಾಗ್ಯದೋ ಬಸವ ನನಗಂದಿವ.
ಅದಾಗ ಅಂದಾಗ ಮುಂದೆ ಏನು ಹೇಳ್ತಾರೋ?
ಬಸವಣ್ಣಪ್ಪ ಆಕಿ ಮಂಚಕ್ಕೆ ಹೋಗಂಗಾಗ್ಯದ ಅಂದಾಗ ಅವಾಗ ಹೇಳ್ತಾನ ಬಸವಣ್ಣಪ್ಪ ಯಾರಿಗೆ, ಶಿವನಿ ಅನ್ನುವಂತ ಒಬ್ಬ ಯಾವ ನಮ್ಮ ಹೆಣ್ಣು ಮಗಳಿಗೆ ಕರೆದು ಹೇಳ್ತಾನ, ನನ್ನ ಮುಗ್ಧ ಸಂಗಯ್ಯ ಬರ್ತಾನವ ನಿನ್ನ ಮನ್ಸಿಗೆ ಇವತ್ತ, ಕರ್ಕೊ ಇದೊಂದು ದುಡ್ಡು ತಗೊಂಡು ಕರ್ಕೊ ಅವನಂದಾಗ ಯಾವ ಮುಗ್ಧ ಸಂಗಯ್ಯ ಬಂದಾನ ಅನ್ನೋದು ಗೊತ್ತಾಗಿ ಮೈ ಮೇಲೆ ಒಂದು ಬಟ್ಟ ಅರಿವು ಇಲ್ದ ದಿಗಂಬರಿಯಾಗಿ ಮನ್ಕೊಂಡಳ ಮಂಚದ ಮ್ಯಾಗ ಯಾವ ಶಿವನಿ ಅನ್ನುವಂತ ಹೆಣ್ಣು ಮಗಳು
ಹೌದು. ಏನಂತ ಹೇಳ್ತಾನ್ರಿ? ಹೆಣ್ಮಗಳು. ಹೌದು. ಹೌದು ಹೌದ್ರಿ. ಹಾ ಹೌದು ಹೌದು ಹೌದ್ರಿ.
ಮನ್ಕೊಂಡಾಗ ಇವ್ ಮುಗ್ಧ ಸಂಗಯ್ಯ ಹೋದ.
ಆವಾಗ ಏನಾಯ್ತ್ರಿ?
ಇವನ ಮೊದಲು ಎಲ್ಲಕ್ಕಿಂತ ಮೊದಲು ಒಂದು ನಿಯಮಿತ್ತ, ಮೊದಲು ಇವನ ಕೊಳ್ಳನ ಲಿಂಗ ತೆಗೆದು ಪೂಜೆ ಮಾಡಿ ಮುಂದಿನ ತೆಗೆದ ಮಾಡ್ತಿದ್ದೀವಿ.
ಹಾ ಹೆಂಗ್ರಿ? ಹೌದು ಹೌದಲ್ಲ.
ಬರೇ ಒಂದು ಹೊರಕಡೆ ಕುಂಡ್ರಬೇಕಾದ್ರೂ ಮೊದಲು ಲಿಂಗ ಪೂಜೆ ಮಾಡತ್ತಿದ್ದ.
ಹೌದಲ್ಲ.
ಈ ಕಡೆ ಬೈಲ್ ಕಡೆ ಕೂತಂದ್ರೆ ಈ ಕಡೆ ಮ್ಯಾಲ ಲಿಂಗದ ಪೂಜೆ ಚಾಲು ಇರತ್ತಿತ್ತ.
ಚಾಲು ಇತ್ರಲ್ಲ.
ಮ್ಯಾಗ ಲಿಂಗದ ಪೂಜೆ, ಕೆಳಗ ಇದರ ಪೂಜೆ.
ಹೌದು. ಹಾ ಬಯಲ್ ಕಡೆ ನಡೆದಿತ್ರಲ್ಲ.
ಹಾ ಹಂಗ ಲಿಂಗದ ಪೂಜೆ ಮಾಡ್ತಿದ್ದ.
ಹೌದು. ಅವಾಗ
ಇವ ಲಿಂಗದ ಪೂಜೆ ಮಾಡುವಂತ ಟೈಮ್ದೊಳಗ ಹೆಣ್ಮಗಳ ದಿಗಂಬರಿಯಾಗಿ ಮನ್ಕೊಂಡಿದ್ ಇವನ ಕಣ್ಣಿನ ಎದುರಿಗೆ ಬಿತ್ತು.
ಅವಾಗ ಏನ್ ಮಾಡ್ತಾನು?
ದೀಪ ಹಚ್ಚಿ ಮನಕಿದಳ, ನಾಲ್ಕು ದಿಕ್ಕಿಗೆ ನಾಲ್ಕು ದೀಪ ಹಚ್ಚಿ ಮನಗಿದಳಕಿ.
ಹೌದ್ರಿ.
ಆಕಿಗೆ ಎರಡು ಕುಚಗಳಿದ್ದು ಲಿಂಗದ ಸಮಾನ.
ಹೌದಲ್ಲ.
ಲಿಂಗದ ಸಮಾನ ಎದಿ ಮ್ಯಾಗ ಎರಡು ಕುಚಗಳ ನೋಡಿದ ಬಸವಣ್ಣ ಪೇಟ ಕೈದಾನ್ರಿ ಅಂದಿವ ಮುಗ್ಧ ಸಂಗಯ್ಯ.
ಹೌದು ಹೌದು ಹೌದಿವ.
ನನಗ್ರೆ ಒಂದ ಲಿಂಗ ಕೊಟ್ಟಾನ, ಈಕಿಗ್ರೆ ಎರಡು ಲಿಂಗ ಇಟ್ಟಾನ.
ಹೌದಲ್ಲ. ಹೌದು
ನಾ ಒಂದ್ ಲಿಂಗ ಕಟ್ಟಿಕೊಂಡನಿ, ಈಕಿಗೆ ಎರಡು ಲಿಂಗದಾವ ಅಂದ್ರ ಈಕಿನ ದೊಡ್ಡಕ್ಕೆ ಅಂತ ಹೇಳಿ ತಿಳಿದ ಆಕಿ ಲಿಂಗದ ಮ್ಯಾಲ ನೀರು ತೊಳೆದ ಕುಂಕುಮ ಭಂಡಾರ ಹಚ್ಚಿ ಹೂ ಇಟ್ಟು ಪೂಜೆ ಮಾಡ್ತಿದ್ದ.
ಹೌದು. ಹಾ
ಅದೇ ನಿನ್ನ ಮುಗ್ಧ ಸಂಗಯ್ಯ.
ಹೌದು ಹೌದಿವ.
ಸಂಗಯ್ಯ ಎಂಬ ಶರಣ ಏನ್ ಮಾಡ್ಲಕತ್ತಿದ್ದ?
ಹಾ ಏನ್ ಮಾಡಾಕತ್ತಿದ್ರಿ?
ಸ್ವತಃ ಸಂಘ ಎಂಬ ಶರಣಕಿ ಲಿಂಗಕ್ಕೆ ಪೂಜೆ ಮಾಡ್ತಿದ್ದ. ಎರಡು ಲಿಂಗ ಅದಾವತ್ತೇಳಿ ನೀವು ಗಂಡ ಆಡೋರು ಹೇಳ್ತೀರಿ ಒಂದ ಲಿಂಗ ಐತಿ ಅಂತ ಹೇಳಿ, ಅವ್ರಿಗೊಂದು ಭ್ರಮೆ ಆಗ್ಯದರಿಪ.
ಹೌದು ಹೌದಲ್ಲ. ಹೌದು ಹೌದು. ಏ ಆಗೈತೆ ಆಗಿದ್ರಲ್ಲ.
ಅದಕ್ಕೆ ಏನಾಗ್ತದಪ್ಪ ಅಂದ್ರೆ ಒಟ್ಟು ಎಲ್ಲ ಪರಮಾತ್ಮದಿಂದ ಆಗೈತಿ.
ಏನಾಗ್ತದ್ರಿ?
ಪರಮಾತ್ಮ ಅಂದ್ರೆ ದೊಡ್ಡ ಮಾತು ಹೇಳತ್ಯಾರ.
ಹೌದ್ರಲ್ಲ.
ನಾ ಭಾಳ ಏನು ಕೇಳಂಗಿಲ್ಲ. ಪರಮಾತ್ಮ ಜರ್ಕರ್ ದೊಡ್ಡವಿದ್ದಂದ್ರ ನೆತ್ಯಾಗಿ ಯಾಕೆ ಜಾಗ ಕೊಟ್ಟದಿ ಗಂಗಾದೇವಿಗೆ?
ಹೌದು. ಹಾ ಇಟ್ಟು.
ಕಮ್ಮಿ ಅದೀವಲ್ಲ ನಾವು ಹೆಣ್ಣು ಹಾಡವ್ರ, ಹೆಣ್ಣು ದೇವ್ರ ಕಮ್ಮಿ ಅದಾವಲ್ಲ ನಾ, ನೀವು ಹೆಣ್ಣು ದೇವ್ರ ಕಮ್ಮಿ ಅದೀರಿ ಅಂತ ಹೇಳಿ ಆಕಿನ ಪಾದ ತೆಳಗಿಡುವ, ನೆತ್ಯಾಗಿ ಇಟ್ಕೋಬೇಡ್ರಿ.
ಹೌದು ಹೌದಲ್ಲ. ಇಡ್ಬೇಕಾಗಿತ್ತಲ್ಲ. ಹೌದು ಹೌದಲ್ಲ.
ಇಪ್ಪತ್ನಾಲ್ಕು ತಾಸು ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೂತಾಳ ನಮ್ಮವ್ ಗಂಗವ್ವ.
ಹೌದು ಹೌದ್ರಲ್ಲ.
ನಿಮ್ಮಲ್ಲಿ ಏನ್ರಿ ಕುಬಿ ಇತ್ತಂದ್ರ ನಿಮ್ಮ ಗಂಡ ಆಡವ್ರಲ್ಲಿ, ಮತ್ತ ನೀವೇನ್ ಬಂದ್ರಿ ಸೂರು ಬಡಿಯವ್ರ ನೀವು ಮೂರು ಮಂದಿ ಒಳಗ ನಮ್ಮ ಅಪ್ಪ ದೊಡ್ಡವದಾನೋ, ನಮ್ಮ ಈ ಹೆಂಗಸರೆಲ್ಲ ಕಮ್ಮಿ ಅದಾವ ಅಂದ್ರಿ ಅಂದ್ರ ಆಕಿನ ಸುಮ್ಮ ನಾಯಿ ಕುನ್ನಿಗತ್ತ ತೆಳಗ ಇಳಿಸಿಡುದ, ನೆತ್ಯಾಗ ಇಟ್ಕೊಳಂಗಿಲ್ಲ.
ಹಾ ಬಂದಾರ್ಲೆ. ಹೌದು. ಏ ನೀವು ಮೂರು ಮಂದಿ.
ಮಾದ್ಯಾಕಾದಿತನ ನೆತ್ತಿಯಾಗಿ ಇಟ್ಟುಕೊತನ ಅಂದಿ.
ಹಾ, ಏನಾತ್ರಿ?
ಅಂಬೇವಾಡ ಊರಾಗ ಲತ್ತಿ ತಿಂದಿ.
ಆ ಮೂರು ಮಂದಿ ತಿಂದ್ರೆ ಒಬ್ರ ಅಲ್ಲ.
ಬಿಟ್ಟು ಬಿಡಕಿನ ಆಕಿನ ಬಿಟ್ಟು ಕೆಲಸ ಮಾಡ.
ಹೌದು ಹೌದಲ್ಲ.
ಸೀರೆ ಉಟ್ಟಿರಬಾರ್ದು, ಸೀರೆ ಸನೆ ಬಂದಿರಬಾರ್ದು, ಸೀರೆ ಕಟ್ಟಿಕೊಂಡಿರಬಾರ್ದು.
ಹಾ. ಬಂದ್ರಿ ಬಾರ. ಹೌದಲ್ಲ.
ಒಟ್ಟ ಸೀರೆ ಸನೆ ಬರಲ್ದನ ಏನ್ ಕೆಲಸ ಮಾಡ್ತಿ ಮಾಡಿ ಅಂದ.
ಮಾಡ್ಕೊಂಡ್ ನೋಡೋಣ ಹೆಂಗ್ ಹೆಂಗ್ ಮಾಡ್ಕೋತಿ.
ಅದಕ್ಕೆ ಶಾನೆ ಬಾಳದ್ರಿಪ.
ಹಾ, ಶಾಣೆ ಅದನ್ರಲ್ಲ.
ಎಂತಿಂತ ಬ್ರಹ್ಮ ವಿಷ್ಣು ಮಹೇಶ್ವರ ಬಂದಕಿ ಕೈಯಾಗಕಿ ಆಶೀರ್ವಾದದಿಂದ ಬಂದ ಮೂರು ಮಂದಿ ಕೂಸುಗಳಾಗಿ ಗಾಣಗಾಪುರದಾಗ ದತ್ತಾತ್ರೇಯ ಅಂತ ಹೇಳಿ ನಾಮಕರಣ ಪಡೆದಾರ ಆಕಿದಿಂದ.
ಹಾ. ಹೌದು. ಖರೆ ಐತಿವ.
ಅಂತ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಆದಿಶಕ್ತಿ ಅವತಾರ ಐತಿ ಆಕಿದ.
ಹೌದು ಹೌದು. ಐತ್ರಲ್ಲ.
ಅದಕ್ಕೆ ಈಗೇನ್ ಹೇಳ್ತಾರೆ ಕವಿಗಳು?
ಏನಂತ ಹೇಳ್ತಾರಿ?
ಹೆಜ್ಜೆ.